ಏಪ್ರಿಲ್ 1ರಿಂದ ಹೊಸ ಬ್ಯಾಂಕಿಂಗ್ ನಿಯಮಗಳು ಜಾರಿಗೆ ಬರ್ತಾ ಇವೆ. ಎಟಿಎಂನಿಂದ ಹಣ ಹಿಂಪಡೆಯುವಿಕೆ, ಉಳಿತಾಯ ಖಾತೆಗೆ ಸಂಬಂಧಿಸಿದ ನಿಯಮಗಳಲ್ಲಿ RBI ಬದಲಾವಣೆ ಮಾಡಿದೆ. ಎಟಿಎಂನಿಂದ ಹಣ ವಿತ್ಡ್ರಾಗೆ ಸಂಬಂಧಿಸಿದಂತೆ ವಿಧಿಸ್ತಾ ಇದ್ದಂತಹ ಶುಲ್ಕ ಹೆಚ್ಚಳ ಸೇರಿದಂತೆ ಕೆಲ ಬ್ಯಾಂಕ್ಗಳ ಕ್ರೆಡಿಟ್ ಕಾರ್ಡ್ ನಿಯಮಗಳವರೆಗೆ ಬದಲಾವಣೆ ಆಗ್ತಾ ಇವೆ. ಇಂಟರ್ಚೇಂಜ್ ಅನ್ನು 17 ರೂಪಾಯಿಂದ 19 ರೂಪಾಯಿಗೆ ಹೆಚ್ಚಿಸಲು ಗ್ರೀನ್ ಸಿಗ್ನಲ್ ನೀಡಲಾಗಿದೆ. ದೇಶೀಯ ಹಣಕಾಸು ಮತ್ತು ಹಣಕಾಸು ಯೇತರ ವಹಿವಾಟುಗಳಿಗೆ ಇಂಟರ್ಚೇಂಜ್ ಅನ್ನು ಪರಿಷ್ಕರಿಸಲಾಗಿದೆ. ಇನ್ನು ಎಟಿಎಂಗಳಲ್ಲಿ ಅನುಮತಿಸಿದ ಮಿತಿಗಿಂತ ಹೆಚ್ಚು ಬಾರಿ ಹಣ ವಿತ್ಡ್ರಾ ಮಾಡಿದರೆ ಶುಲ್ಕ ಕಟ್ಟಬೇಕಾಗುತ್ತೆ. ನಿಗದಿತ ಮಿತಿಯನ್ನು ಮೀರಿ ಹೆಚ್ಚು ಬಾರಿ ಹಣ ವಿತ್ಡ್ರಾ ಮಾಡಿದರೆ ಆಗ ಪ್ರತಿ ಹೆಚ್ಚುವರಿ ಟ್ರಾನ್ಸಾಕ್ಷನ್ಗೂ ನಿರ್ದಿಷ್ಟ ಶುಲ್ಕ ನಿಗದಿ ಮಾಡಲಾಗಿದೆ. ಕ್ಯಾಶ್ ವಿತ್ಡ್ರಾ ಮಾಡಿದರೆ ವಿಧಿಸುವ ಶುಲ್ಕವನ್ನು 17 ರೂಪಾಯಿಂದ 19 ರೂಪಾಯಿಗೆ ಹೆಚ್ಚಿಸಲಾಗಿದೆ. ಅಕೌಂಟ್ ಬ್ಯಾಲೆನ್ಸ್ ಪರಿಶೀಲನೆ ಸೇರಿದಂತೆ ನಾನ್ ಟ್ರಾನ್ಸಾಕ್ಷನ್ ಶುಲ್ಕ 6 ರು ಇತ್ತು, ಈಗ 7 ರೂಪಾಯಿ ಆಗುತ್ತೆ. ಇನ್ನು ಕೆಲ ಬ್ಯಾಂಕ್ಗಳು ಮಿನಿಮಮ್ ಬ್ಯಾಲೆನ್ಸ್ ನಿಯಮ ಪರಿಷ್ಕರಣೆ ಮಾಡಲಿವೆ ಅನ್ನೋ ಮಾಹಿತಿ ಲಭ್ಯ ಆಗಿದೆ. ಬ್ಯಾಂಕ್ ವಹಿವಾಟಿಗೆ ಸಂಬಂಧಿಸಿದಂತೆ ಗ್ರಾಹಕರ ಮೇಲೆ ಶುಲ್ಕ ಹೇರ್ತಕ್ಕಂಥ ಪ್ರಕ್ರಿಯೆ ಮುಂದುವರಿತಾನೆ ಇದೆ. ಕ್ಯಾಶ್ಲೆಸ್ ವಹಿವಾಟನ್ನು ಪರ್ಮನೆಂಟ್ ಮಾಡಬೇಕು, ಅದಕ್ಕೆ ಪ್ರೋತ್ಸಾಹ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಎಟಿಎಂಗಳ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಈಗ ಹೆಚ್ಚು ಹಣ ವಿತ್ಡ್ರಾ ಮಾಡಿದರೆ ವಿಧಿಸ್ತಾ ಇದ್ದಂಥ ಶುಲ್ಕವನ್ನು ಈಗ ಹೆಚ್ಚಳ ಮಾಡಲಾಗಿದೆ. ಕ್ಯಾಶ್ಲೆಸ್ ಟ್ರಾನ್ಸಾಕ್ಷನ್ ಇತ್ತೀಚಿನ ದಿನಗಳಲ್ಲಿ ಕೇಂದ್ರ ಸರ್ಕಾರ ಯೋಚನೆ ಮಾಡ್ತಾ ಇರ್ತಕ್ಕಂಥ ಒಂದು ಮಹತ್ವದ ಗುರಿ. ಆದರೆ ಇಡೀ ವಿಶ್ವದಲ್ಲಿ ಕ್ಯಾಶ್ಲೆಸ್ ಟ್ರಾನ್ಸಾಕ್ಷನ್ ಅತಿ ಹೆಚ್ಚು ಭಾರತದಂಥ ದೇಶಗಳಲ್ಲಿ ಏನು ಕೆಲ ವರ್ಷಗಳ ಹಿಂದೆ, ಕೆಲ ದಶಕಗಳ ಹಿಂದೆ ಮೂರನೇ ಥರ್ಡ್ ವರ್ಲ್ಡ್ ಕಂಟ್ರೀಸ್ ಅಂತ ಹೇಳ್ತಾ ಇದ್ರು, ಅಂಥ ದೇಶಗಳಲ್ಲಿ ಕ್ಯಾಶ್ ಟ್ರಾನ್ಸಾಕ್ಷನ್ ಜಾಸ್ತಿ ಇದೆ. ನೆದರ್ಲ್ಯಾಂಡ್ ಮಾತ್ರ 85% ಕ್ಯಾಶ್ಲೆಸ್ ಟ್ರಾನ್ಸಾಕ್ಷನ್ ಇದೆ, 15% ಮಾತ್ರ ಕ್ಯಾಶ್ ಟ್ರಾನ್ಸಾಕ್ಷನ್ ಇದೆ. ಉಳಿದಂತೆ ಬೇರೆ ದೇಶಗಳಲ್ಲಿ ಈ ಪ್ರಮಾಣ ನಗದು ವಹಿವಾಟು ಜಾಸ್ತಿನೇ ಇದೆ. ಆದರೆ ಭಾರತದಲ್ಲಿ ಕ್ಯಾಶ್ಲೆಸ್ ಟ್ರಾನ್ಸಾಕ್ಷನ್ಗೆ, ನಗದು ರಹಿತ ವ್ಯವಹಾರಕ್ಕೆ ಪ್ರೋತ್ಸಾಹ ಕೊಡಬೇಕು ಹೇಗೆ ಅಂತಂದರೆ, ಜನ ಕ್ಯಾಶನ್ನು ಬಳಸೋದು ಕಡಿಮೆ ಮಾಡಬೇಕು. ಅದಕ್ಕೆ ATMಗಳಿಂದ ಹಣ ವಿತ್ಡ್ರಾ ಮಾಡ್ತಕ್ಕಂಥ ಶುಲ್ಕವನ್ನು ಹೆಚ್ಚಳ ಮಾಡಿದರೆ ಜನ ಈ ನಗದನ್ನು ಬಳಸೋದನ್ನು ಕಡಿಮೆ ಮಾಡ್ಬೋದು ಅನ್ನುವಂಥ ಚಿಂತನೆ RBIನ ಈ ಹೊಸ ನಿಯಮದ ಹಿಂದೆ ಇರ್ಬೋದು. ಹಾಗಾಗಿ ಈಗ ಏನು ಮಿತಿ ಇತ್ತು ATMಇಂದ ಹಣ ಡ್ರಾ ಮಾಡಲಿಕ್ಕೆ, ಆ ಮಿತಿಗಿಂತ ಹೆಚ್ಚು ಹಣವನ್ನು ATMನಿಂದ ಕ್ರೆಡಿಟ್ ಕಾರ್ಡ್ ಬಳಸಿ ಅಥವಾ ಯಾವುದೇ ಡೆಬಿಟ್ ಕಾರ್ಡ್ ಬಳಸಿ ಡ್ರಾ ಮಾಡಿದರೆ ವಿಧಿಸ್ತಾ ಇದ್ದಂಥ ಶುಲ್ಕ ಈಗ ಜಾಸ್ತಿ ಆಗಿದೆ. ಇನ್ನು ಇಂಟರ್ಚೇಂಜನ್ನು 17ರಿಂದ 19 ರೂಪಾಯಿಗೆ ಹೆಚ್ಚಿಸಲು ಗ್ರೀನ್ ಸಿಗ್ನಲ್ ಸಹ ಸಿಕ್ಕಿದೆ. ಹಾಗಾಗಿ ಈ ಇಂಟರ್ಚೇಂಜ್ ಇದನ್ನು ಪರಿಷ್ಕರಣೆ ಮಾಡಲಾಗಿದೆ. ಪ್ರತಿ ಹೆಚ್ಚುವರಿ ಟ್ರಾನ್ಸಾಕ್ಷನ್ ATMನಲ್ಲಿ ನಿರ್ದಿಷ್ಟ ಶುಲ್ಕ ನಿಗದಿ ಮಾಡಲಾಗಿದೆ. ಕ್ಯಾಶ್ ವಿತ್ಡ್ರಾ ಮಾಡಿದರೆ ವಿಧಿಸುವ ಶುಲ್ಕ ಈಗ 17 ರೂಪಾಯಿಂದ 19 ರೂಪಾಯಿ ಆಗ್ತಾ ಇದೆ. ಅಕೌಂಟ್ ಬ್ಯಾಲೆನ್ಸ್ ಪರಿಶೀಲನೆ ಸೇರಿದಂತೆ ನಾನ್ ಟ್ರಾನ್ಸಾಕ್ಷನ್ ಶುಲ್ಕ, ಕೇವಲ ಹಣ ವಿತ್ಡ್ರಾ ಮಾಡಿದರೆ ಅಷ್ಟೇ ಅಲ್ಲ, ATMಗೆ ಹೋಗಿ ಬ್ಯಾಲೆನ್ಸ್ ಎಷ್ಟಿದೆ ಅಂತ ನೀವೇನಾದರೂ ಚೆಕ್ ಮಾಡ್ತೀರಿ ಅಂತಂದರೆ ಅದಕ್ಕೆ 6 ರೂಪಾಯಿ ಇತ್ತು, ಈಗ ಅದು 7 ರೂಪಾಯಿ ಆಗ್ತಾ ಇದೆ. ಇನ್ನು ಮಿನಿಮಮ್ ಬ್ಯಾಲೆನ್ಸ್, ಒಂದು ಖಾತೆಯಲ್ಲಿ ಇಷ್ಟೇ ಹಣವನ್ನು ನಿಗದಿ ಉಳಿಸಬೇಕು ಅಂತ ಒಂದು ನಿಯಮ ಇರುತ್ತೆ. SBI ಖಾತೆಗೆ ಕೆಲವು ಬ್ಯಾಂಕ್ಗಳಲ್ಲಿ 500 ರೂಪಾಯಿ ಇದೆ, ಕೆಲವು ಬ್ಯಾಂಕಲ್ಲಿ ಮಿನಿಮಮ್ 1000 ರೂಪಾಯಿ ಇದೆ. ಇನ್ನು ಕೆಲವು ಬ್ಯಾಂಕ್ಗಳಲ್ಲಿ, ಖಾಸಗಿ ವಲಯದ ಬ್ಯಾಂಕ್ಗಳಲ್ಲಿ 5000 ಇದೆ, ಕರೆಂಟ್ ಅಕೌಂಟ್ನಲ್ಲಿ 10,000 ರೂಪಾಯಿ ಇದೆ. ಈ ಮಿನಿಮಮ್ ಬ್ಯಾಲೆನ್ಸ್ ನಿಯಮ ಇದನ್ನೂ ಸಹ ಪರಿಷ್ಕರಣೆ ಮಾಡಲಿಕ್ಕೆ ಮುಂದಾಗಿದೆ RBI ಅಂತಕ್ಕಂಥ ಮಾಹಿತಿ ಇದೆ. ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡದೇ ಇದ್ದರೆ ಆ ದಂಡ ಶುಲ್ಕ ಹೆಚ್ಚಾಗ್ತಾನೆ ಹೋಗುತ್ತೆ. ಒಂದು ರೀತಿಯಲ್ಲಿ ಇದು ನಗದು ರಹಿತ ಕ್ಯಾಶನ್ನು ಪ್ರೋತ್ಸಾಹ ಮಾಡಲಿಕ್ಕೆ ಕೈಗೊಂಡಂಥ ಕ್ರಮ ಆಗಿದ್ರೂ ಸಹ ಈ ಏನು ಹೆಚ್ಚುವರಿ ಶುಲ್ಕವನ್ನು ಕಟ್ಟಬೇಕಾಗಿದೆ, ಇದು ಗ್ರಾಹಕರಿಗೆ ಒಂದು ರೀತಿಯಲ್ಲಿ ಹೊರೆನೇ ಆಗಿದೆ. ಬಲವಂತದಿಂದ ನಗದು ರಹಿತ ವ್ಯವಹಾರಕ್ಕೆ ಮುಂದೆ ಮಾಡ್ತಿದೆಯಾ RBI ಕೇಂದ್ರ ಸರ್ಕಾರ ಅಂತಕ್ಕಂಥ ಚರ್ಚೆನೂ ಸಹ ಇದೆ. ಹಾಗಾಗಿ ಈಗ ಸದ್ಯಕ್ಕಂತೂ ಶುಲ್ಕಗಳೆಲ್ಲವೂ ಸಹ ಪರಿಷ್ಕರಣೆ ಆಗಿದೆ.